ನನ್ನ ಮಗಂದ ಚಿಂತೆ ಭಾಳ ಆಗ್ಬಿಟ್ಟೈತಿ ಈಗ. ಪಾಪ ಬಂಗಾರ ಅಂತ ಮಗ ಅದಾನ ಒಬ್ಬವ.
ಓಂ ನಮಃ ಶಿವಾಯ.
ಇನ್ನು ಇಂಥ ಹುಡುಗನ ಹೆಂಗಾರ ಇದು ಮಾಡೋಣಪ್ಪ?
ಕೃತುಂಡಮಾಕಾಯಂ ಸೂರ್ಯಕೋಟಿ ಸಮಪ್ರಭಾಂ.
ಇವನು ಭಯ ಭಕ್ತಿ ನೋಡಿದ್ರೆ ನನಗೆ ಆ ದೇವ್ರೇನೋ ನನ್ನ ಹೊಟ್ಟೆ ಹುಟ್ಟು ಬಂದಾನು, ನಾನೇ ಇವನು ಹೊಟ್ಟೆ ಹುಟ್ಟು ಬಂದಿನು, ನನಗಂತೂ ಒಂದು ತಿಳಿವಲ್ತು. ನಾನು ನೋಡಿ ಅಷ್ಟೆಲ್ಲ ಚಟ ಮಾಡ್ತೀನಿ, ಇನ್ನೂ ಬರ್ಬೇಕಾಯ್ತು ಇಷ್ಟೊತ್ತಿಗೆ ನನ್ನ ಮಗ ಯಾಕೆ ಬಂದಿಲ್ಲ ಪೂಜೆಕ? ಇಲ್ಲ ಚಾಲು ಮಾಡೀನಿ ಪೂಜೆ ನೀನು.
ಪಾದ ಕೊಡು ಪಾಪ, ನಿಂದ ಪಾದ ಹಿಡೀಲಿ.
ಏನ್ಲೇ ನೀನು 2024 ಇನ್ನು 1990ರಾಗ ಮಾಡ್ದಂಗೆ ಮಾಡ್ತೀಯಪ್ಪ ಸಣ್ಣ ಹುಡುಗರ್ಗತೆ. ನಿನ್ನ ಜೋಡಿ ಇದ್ದವ್ರು ತಿರುಗಿ ಲಗ್ನ ಆಗಿ ಹಡ್ದಾರ, ತಿರುಗಿ ಅವ್ರ ಮಕ್ಳು ಸಹಿತ ಲೈನ್ ಹೊಡ್ಯಾಕತ್ತಾರ ಈಗ. ಹಾಂ, ಇವೆಲ್ಲ ಖರ್ಚು ಮಾಡೋದ್ರಾಗ ನಿನ್ನ ಲಗ್ನನಾಗ ಹೋಗ್ಬಿಡ್ತಿತ್ತು.
ಪಾಪ ನೀ ಹಿಂಗೆಲ್ಲ ನಾಕೋಬೇಡ ನೀನು.
ನೀ ಪಪ್ಪ ಅನ್ಬೇಡಲೇ, ಮೊದ್ಲ ಜವಾರಿ ಮಂದಿ ಅದೀವಿ ನಾವು, ಅಪ್ಪ ಅನ್ನ ಸಾಕು ನನಗೆ.
ನನಗೆ ಮಮ್ಮಿ ಹೆಂಗೆ ಹೇಳ್ಕೊಟ್ಟಾಳ ನಾ ಹಂಗೆ ಕಲ್ತೀನಿ ನಾನು.
ಮಮ್ಮಿ ಅಲ್ಲಕ್ಕಿ ಅವ್ವ ಅನ್ನಕ್ಕಿಗೆ
ಪಾಪ ನೀ ಹಿಂಗೆಲ್ಲ ಸಿಟ್ಟಾಗಬೇಡ ನೀನು.
ಸಿಟ್ಟಲ್ಲ ನಿನ್ಗೆ ಹೇಳತ್ತೀನಿ. ನಾ ಇದ್ದದ್ದು ದೊಡ್ಡ ದೊಡ್ಡ ಲಗ್ನ ಮಾಡ್ಕೊಂಡು ನೀನು ಮೊದಲು ಬಿಡುದು ಬಿಟ್ಟು ಇವೆಲ್ಲ ಖರ್ಚ ನಿನ್ನ ಲಗ್ನಾಗ ಹೋಗಿತ್ತು ನಮ್ದು.
ಆಕಿ ನಾಳೆ ಮುಂದೆ ನಾನು ಮದುವೆ ಆಕಿನಿ.
ಏನು ಹಾಕಿ ಮದ್ವೆ?
ಈಗ ಅದೆಲ್ಲ ಬಿಡು ಪಾಪ, ನನಗೆ ಗೊತ್ತಿಲ್ಲ.
ಹಾಂ
ನಾ ಈಗ ಹೋಗಿ ಡ್ಯೂಟಿಗೆ ಹೋಗಿ ಬರೋದ್ರೊಳಗಾಗಿ ನನಗೆ ಮಮ್ಮಿ ಇರ್ಬೇಕಟ.
ಹಾಂ, ಮಮ್ಮಿ ಇರ್ಬೇಕು, ಮಮ್ಮಿ ಇರ್ಬೇಕಂತ ಹೇಳಿ ನೀ ಮಾತಾಡೋದು.
ಹೌದು, ನನಗೆ ನೀ ಏನು ಮಾಡ್ತಿ ಗೊತ್ತಿಲ್ಲ. ನಾ ಬರೋದ್ರೊಳಗೆ ಸಂಜೆ ಅನ್ನೋದ್ರೊಳಗೆ ನಂಗೆ ಮಮ್ಮಿ ಇರ್ಬೇಕಿಲ್ಲ ಮನ್ಯಾಗ ಆಟ. ಏನು ಮಾಡ್ತೀನಿ ನೋಡು, ನನಗೇನೂ ಗೊತ್ತಿಲ್ಲ, ಏನೂ ಹೇಳಕ್ ಹೋಗ್ಬೇಡ ನೀನು.
ಲೇ ನೀ ಏನು ಮಾತಾಡತ್ತೀನಿ ಹಂಗೆ ಮಮ್ಮಿ ಇರ್ಬೇಕಂದ್ರೆ ಎಲ್ಲಿ ತೊಗೊಂಬರಿಲ್ಲ ಮಮ್ಮಿನ?
ನನಗೇನು ಹೇಳ್ಬೇಡ ಪಾಪ ನೀನು. ನನಗೆ ಒಟ್ಟು ಮಮ್ಮಿ ಬೇಕಾದ್ರೆ ಬೇಕಷ್ಟೇ. ನಾ ಡ್ಯೂಟಿಗೆ ಹೋಗಿ ಬರ್ತೀನಿ.
ಅಯ್ಯೋ ಯಪ್ಪ, ಯಾಕೆ ಲೇಟ್ ಟೈಮ್ ಆತಿಲ್ಲ ಹಿಂಗೆ ಹೋಗಿ ಕೆಲ್ಸಕ್ಕೆ ಬಾ ಹೊರಗೆ ಡ್ಯೂಟಿಗೆ.
ಬಂದ್ ಪಾಪ. ಪಾಪ ನಾ ಹೇಳಿದ್ ಮರಿಬೇಡ.
ಹ್ಞೂ ಏನ
ಮಮ್ಮಿ ಬೈಕ್ ನಂಗೆ ಸಂಜೆ ಅನ್ನೋಕ ಮಮ್ಮಿ ಬೇಕು ಒಟ್ಟ. ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ.
ಆತು ಮಾರ, ಹೆಂಗಾರ ಮಾಡಿ ಕರ್ಕೊಂಬರ್ತೀನಿ, ನೀವು ಹುಷಾರಾಗಿ ಹೋಗ್ಬಾ.
ಆಯ್ತಾಳ.
ನೀವು ಮಮ್ಮಿ ಅಂತಾರ, ಮಮ್ಮಿ ಎಲ್ಲಿಂದ ಹುಡುಕ್ಲಿ ಇವ್ನಿಗೀಗ? ಆತು ತಗೋ, ಏನಾರು ಮಾಡಿ ಒಂದು ಕೈ ನೋಡೇ ಬಿಡು, ನಾನು ಆಗಿದ್ದಾಗಲಿ.
ಏ ಕಲ್ಲವ್ವ, ಇವ ಎಷ್ಟೊತ್ ಮಾಡ್ತೀಯವ್ವ? ಬಾ, ಈಗ ಸಾವ್ಕಾರ ಬಂದ ಅಂದ್ರ ನಮ್ಮ ಹೆಸ್ರಿನ ಮೇಲೆ ಹೊಯ್ಕೋತಾನ. ಬಾ ಲಘು.
ಹಲೋ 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 ಹಲೋ, ಬರ್ತೀಯನ? ಆತಿದ
ಮುಡ್ದಾರ ಹಳೆ ಮುಡ್ದಾರ ಏನೋ ಹೆಣ್ಮಕ್ಳನ್ನಾರ ಕಂಡಾನಿಲ್ಲ ಇವ ಜೋಕ್ಮಾರ.
ಆತ್ ಆತು ಏಕಟಾಸಂತು.
ಇದ್ರನಾರ ಕಂಡಾನ ಇಲ್ಲ
ಏ
ಹೊಡಿತೈತ್ ನೋಡ್.
ಹ್ಞೂ ಏನು ಮಾಡತ್ತ
ಲೇ ಏಯ್ ಯಾವ ಲೇ ಲೇ
ಹೋಗೋಣ ಬಾ, ಇರ್ಲಿ ಬಾ, ಸಾಕು, ಇನ್ನೇನು ಮಾಡ್ತೀನಿ ನೀನು?
ಏಯ್ ಏಯ್ ಲೇ ಏಯ್ ಯಾವಲೇ ನೀನ?
ಏಯ್
ಹೆಂಗೆ ಕಡಿತಾವನ್ ಸಣ್ಣಂಗೆ
ಏನಾಯ್ತು ನಿನಗೆ?
ಹೆಣ್ಮಕ್ಳ ದಗದ ಮಾಡೋದು ಕಾಣ್ತೈತಿ ಇಲ್ಲ ನಿಂಗೆ? ಚುಡಾಯಿಸಾಯ್ತಿ ಆ ಮಗನ.
ಯಾರು ಕಟ್ಸಕತ್ತಾರ?
ನೀನ ನಮ್ಮ ಹೊಲಕ್ಕ ಬಂದು ನಂಗ ಮಾತಾಡ್ತೀಯಲ್ಲೇ?
ಈ ಇಲ್ರಿ ಇಲ್ರಿ ಸಾವ್ಕಾರ, ನನಗ್ ಗಂಡ್ರವ.
ಯಾಕೆ ಬೇ?
ನನ್ನ ಹೆಂಡ್ತಿ ಅದಾಳ ಓಪಾಕಿ.
ನಿನ್ನ ಗಂಡ
ಹ್ಞೂ ರೀ ಸಾವ್ಕಾರ.
ಇಂಥದ್ದಿಲ್ಲ ಮಾಡೋದು, ಕರ್ಕೊಂಡು ಹೋಗ ಮನೆಗೆ.
ಏನು ಮನೆಗೆ ಕರ್ಕೊಂಡು ಹೋಗಕ್ಕೆ ಬಂದಿನ ಈಗ, ಬರ್ಲಾರ್ಕ ಕರಕ್ಕೆ ಬಂದದ್ದು ಈಗ.
ಆತ ಕರ್ಕೊಂಡು ಹೋಗ.
ನೋಡು, ನಿನ್ನ ಸಲ ಎಲ್ಲಾರ ಕಡೆ ಉಗುಳ್ಸ್ಕೋದತ್ತ, ನೀ ಮಾಡು ಕಿರಿಕಿರಿಗೆ.
ದಗದ್ ಮುಗಿತ ಅನ್ಬೇ,
ಬಾ ಹೋಗೋಣ ಬಾ, ಸಾಕಿನ ಮುಗಿದಾಳ್ರಿ, ನಡಿ ಹೋಗೋಣ ಬಾ.
ನಡೆ.
ಇನ್ನು
ಬಿಡು, ಬರ್ತೇನೆ ನಡಿ. ಇನ್ನೊಂದು
ಹಂಗೆ ಇರು, ಅವ್ನ ಮಗನ ಭಾಳ ನೆಟ್ಟಿಗೆ ಹಚ್ಚು ಅವ್ನ ಬಿಡಿ, ಸಾಕು ನಮ್ಮ ಎಲ್ಲ ಮುಗ್ದೈತೆ ನಮ್ದು.
ನೋಡುವ ಮಗ, ನಾ ಹೆಂಗ್ ಹೇಳ್ತಾನ ಹಂಗ ಕೇಳ್ಬೇಕವ.
ಕೇಳ್ತಾನಳ,
ನೀನು ಅಷ್ಟ, ನೀನು ನಾ ಹೆಂಗ್ ಹೇಳ್ತಾನ ಹಂಗ ಕೇಳ್ಬೇಕ. ಅಂದ್ರ ಬರಕಿ ನೋಡ.
ಕೇಳ್ತೀನಿ ತೋರೋ ಮಾರ್ತೈತಿ, ನೀ ಹೇಳ್ದಂಗೆ ಆಗ್ಲಿ ತೋ. ಮತ್ತೇನೈತಿ?
ಆ ಸೆದ್ಕೋತ ಕುಂಡಿರ್ತಿಲ್ಲ, ಅದನ್ನ ಬಿಡಿ, ಅದನ್ನ ಬಿಡ್ಬೇಕ. ಆ ಪಿಚ್ಚ ಪಿಚ್ ಪಿಚ್ ಪಿಚ್ಚ ತಿನ್ಕೋತ ಉಗುಳ್ಕೋತ ಕುಂಡಿರ್ತಿಲ್ಲ, ಅದನ್ನೆಲ್ಲ ಬಿಡ್ಬೇಕ. ಅಗ್ದಿ ಶಿಸ್ತ್ಲೇ ಇರ್ಬೇಕು ನೋಡ.
ಆಯ್ತು ತಗೋ, ಅದನ್ನು ಮಾಡ್ತೀನಿ ತಗೋ, ಎಲ್ಲ ಬಿಡ್ತೀನಿ ನಿನ್ನ ಸಲುವಾಗಿ ಆತ. ಮತ್ತೇನು ಬಗ್ಗೆ ಹೇಳಿ, ಮತ್ತೇನಾರ ಐತೆ ನಿಂದ?
ಹಾ ಐತಿ.
ಏನೈತೆ ಹೇಳಿ, ಅದಾರ ಮುಗಿಸ್ಬಿಡು ನಮ್ಮೆ.
ಮಗ್ಗ ಒಂದ ಹೆಣ್ಣು ನೋಡಿ ಮದ್ವಿ ಮಾಡೋದ.
ಆಯ್ತು ತಗೋ, ನೋಡುಂತೋ ಮಾಡುಂತೋ, ಮೆಟ್ಟಿಗೆ ಹಚ್ಚು ಇರೋ ಒಬ್ಬ ಅದಾನ.
ಹಾ ಮಾತಿಗೆ ತಪ್ಪಿದಂದ್ರ ಹೇಳ್ತಾನ ನಿನಗ.
ಬಾ ಸಾವ್ಕಾಸ್ ಬಾ. ಆಯ್ತು ನೀರ್ದೋಲಿ, ಸಾವ್ಕಾಸ್ ಬಾ.
ನೋಡ, ನನ್ನ ಸಂಬಂಧ ಇದನ್ನೆಲ್ಲ ಬಿಡ್ಬೇಕು ನೋಡ ನಾ ಹೇಳಿದ್ದ.
ಇವೆಲ್ಲ ಬಿಡು ಬದ್ಲಿ ನಿನ್ನ ಬಿಟ್ರೆ ಮುಗಿದು ಹೋಗಿತ್ತಳ.
ಏನಂದಿ
ಏ ಸುಮ್ ಮಜಾಕ್ ಮಾಡಿದ್ ಬಾರೋ ಮಾರ, ಬಾ ಬಾ, ಇರ್ಲಿ ಬಾ, ಹೋಗೋಣ ಬಾ. ನೀ ಅದು ಹೇಳ್ದಂಗೆ ಆಗ್ಲಿ ಬಾ, ಎಲ್ಲ ಬಾ, ಏನಿಲ್ಲ ಬಾ, ಎಲ್ಲ ಬರೋಬ್ಬರ ಆಗ್ತೈತೆ ಬಾ.
ನೀನು? ಹೇಳಾರ ಕೇಳಾರ ಯಾರಿಲ್ಲ ಗ್ಯಾರ.
ಮೊದ್ಲು ಅವ್ನ ಮೆಟ್ಟಿಗೆ ಹಚ್ಚು ಬಾ ಮಗನ.
ಹಾ ಮೆಟ್ಟಿಗೆ ಹಚ್ಚುದನ್ನಲ್ಲ, ನಮ್ದೇ ನಾ ಮುಗ್ದು ಹೋತ ಈಗ.
ಹ್ಞೂ ಹ್ಞೂ
ಮಗನ್ ಮೆಟ್ಟಿಗೆ ಹಚ್ಚುದೈತಿ. ಆಯ್ತು ನೋಡ್ರಿ, ನಾ ಎಲ್ಲ ಹೇಳ್ತೇನೆ ನೋಡ್ರಿ.
ಹೇಳಿ ಅವನಿಗೆ, ನಿನ್ಗೆ ಅನ್ಸಾವ, ನನಗಂದ್ರೆ ಅನ್ಸಂಗಿಲ್ಲ ಒಟ್ಟೆ.
ಆಯ್ತು ಯಪ್ಪ, ಏನ್ ಮಾಡತ್ತೀಯಪ್ಪ?
ಬಂದನ್ ಏ ಎಟ್ಟೋತ್ಲೆ ಒಳಗೆ ಡ್ಯೂಟಿ ಮುಗಿಸಿ ಬಂದು ಇನ್ನೂ ಬಂದಿಲ್ಲ ಹೊರಗೆ ಬಾಯ್ಲೆ,
ಬಂದ್ಯಪ್ಪ.
ಬಾ ಜಲ್ದಿ ಬಾ ಹೊರಗೆ.
ಹಾಂ
ಬರ್ತ ನೋಡಿ, ನೀನೇ ಹೇಳೋ ಅವ್ನು ಕರೆಕ್ಟಾಗಿ ಒಂತಾಟ.
ಹೇಳ್ತೇನೆ ತಡ್ರಿ.
ಹ್ಞೂ
ಯಪ್ಪ ಏನ್ ಮಾಡತ್ತಿದ್ದಿ?
ಹಾಂ, ಈಗ ಬಂದೆ ಬೇ ಡ್ಯೂಟಿ ಮುಗ್ಸ್ಕೊಂಡು.
ಎಷ್ಟೊತ್ತದು ಹೊರಗೆ ಬರಕ?
ಈ ಹಂಗ್ಯಾಕೆ ಸಿಟಿ ಬರತ್ತೀರಿ ಹುಡುಗ?
ಏ ಸಿಟ್ಟಿಗೆಲ್ಲ ಅವ್ನಿಗೆ ಹೇಳ್ಬೇಕಾಗೈತಿ ಈಗ. ಇಲ್ಲಿ ನೋಡಿಲಿ, ನಿನಗೊಂದು ಚಲೋ ಕನ್ಯಾ ನೋಡಿ ನಾವು.
ಹಾಂ ಹಾಂ,
ಹಾಂ, ನಿನ್ನ ವಯಸ್ಸಿನ ಮಕ್ಕಳು ತಿರುಗಿ ಅಡ್ಯಾಡ್ ಮೂರು ಮೂರು ಹಡ್ದು ಅಡ್ಡಾಡತ್ತಾವು. ನಿಂದು ಯಾವಾಗ ಏನೋ ಲಗ್ನ, ನಾವು ಒಂದು ಹೆಣ್ಣು ನೋಡಿವಿ, ಸುಮ್ಮನೆ ಆಕಿ ನೋಡಿ ತಾಳಿ ಕಟ್ಟೋದಂತ ನಿನ್ನ ಕೆಲಸ.
ಕಟ್ತಾನ ತಡ್ರಿ, ಹಂಗ್ಯಾಕ್ ಮಾಡ್ತೀರಿ?
ಹೇಳಿ ನೀನು ಅಂತ.
ಹ್ಮ್
ನಾ ಈ ಜಲ್ದಿ ಒಲ್ಪಪ್ಪ ಮದ್ವೆ ನಾನು.
ಹಾಂ, ಡ್ಯೂಟಿ ಮಾಡಕತ್ತಾನ ಈಗ ಜವಾಬ್ದಾರಿ ಕೊಡ್ಬೇಕು ಹುಡುಗರ್ಗ.
ಈಗಾರಿ ಡ್ಯೂಟಿಗೆ ಹತ್ತಿದಾನವ.
ಪಪ್ಪ ಮಮ್ಮಿ, ನನಗೇನು ಇನ್ನೂ ಅಂತ ವಯಸ್ಸಾಗೈತಿ, ಬ್ಯಾಡೀಗ.
ಹಾಂ, ಏ ನಿನ್ನ ವಯಸ್ಸಿನ ಮಕ್ಕಳು ತಿರುಗಿ ಅಡ್ಯಾಡ್ ಹಾಡ್ದಾರಲ್ಲಿ, ಇನ್ನ ಮದ್ವೆ ಬೇಡ ಅಂದ್ರೆ ಯಾವಾಗ ಮದ್ವೆ ಮಾಡ್ಕೊಳ್ಳೋ ನೀ? 2 ದಿವಸ ಅಂತ ಇನ್ನ ಕೆಲಸ ಮಾಡ್ಬೇಕು ಮನ್ಯಾಗ.
ನಾವಲ್ಲೇಪ್ಪ, ಇನ್ನೂ ಮದುವೆ ಅಲ್ಲ, ನಾ ಇನ್ನೂ ದುಡಿದೈತೆ ನಂದು, ಇನ್ನೂ ಭಾಳ ದುಡಿಬೇಕು ನಾನು.
ನೀನು ದುಡ್ಕೋತ ಮಾಡ್ಕೋತ ಹೋಗು, ನಿನ್ನ ಜವಾಬ್ದಾರಿ ಇರ್ತೈತಿ.
ನಾವಲ್ಲೇ
ನೀ ಲಗ್ನ ಮಾಡ್ಕೊಂಡ ಮಾತು ಕೇಳ, ಚಲೋದ ಹುಡುಗಿ ನೋಡ್ಕೊಂಬಂದಿ ನಾವು.
ನಾವಲ್ಲೇ ಪಪ್ಪ.
ಏ
ತಡ್ರಿ, ಯಾಕೆ ಹಂಗ ಸಿಟಿಗೆ ಹೇಳ್ತೀರಿ? ಏ ಬಸ್ಸ ಬೈಲೆ.
ಹೋದ್ ನೋಡ ಒಳಗೆ.
ಮಮ್ಮಿ
ಯಾಕ್ಲ ಬಸ್ಯ, ಆ ಮದ್ವಿ ಮಾಡ್ಕೊ ಅಂದ್ರ ಒಲ್ಲೆ ಅಂತತಿ. ಯಾಕ ನಾವ ಸಲ್ಗಿ ಕೊಟ್ಟಿದ್ದೇನ ಜಾಸ್ತಿ ಆಗ್ಬಿಡ್ತೇನೆ ನಿನಗ? ಮದ್ವಿ ಮಾಡ್ಕೋಬೇಕಂದ್ರ ಮಾಡ್ಕೋಬೇಕು ಈಗ ಅಷ್ಟ.
ಹೇಳ್ದವ್ರು ಹೇಳ್ದವ್ರು ಮತ್ತೆ ಕೇಳುವಂತಟಗ ತಿರುಗಿ ನೀನು ವಯಸ್ಸಿನ ಮಕ್ಳು ಎರಡೆರಡು ಹೊಡೆದಾವ ಅಲ್ಲಿ.
ಸಾರಿ ಮಮ್ಮಿ, ಆಯ್ತು, ನೀ ಹೆಂಗೆ ಹೇಳ್ತಿ ಹಂಗಾಲಿ. ಪಪ್ಪ, ನಿನ್ನ ಜೊತೆ ಸ್ವಲ್ಪ ಮಾತಾಡ್ಬೇಕು, ಇಲ್ಲಿ ಬಾ ಒಂದು ಸ್ವಲ್ಪ.
ನಿನ್ ಜೋಡಿ ಏನು ಮಾತಾಡ್ದೈತ್ಲೆ? ಈಗ ಹೇಳ್ತಿಲ್ಲ ಮುಗ್ದೋತ್, ಮತ್ತೆ ಮಾತಾಡ್ತೀನಿ ನೀನು.
ಹೋಗ್ರಿ, ಅವ ಏನೋ ಹೇಳ್ತಾನಂತ.
ಪಪ್ಪ, ನಿನ್ನ ಜೊತೆ ಮಾತಾಡ್ತೀನಿ ಬಾ ಪಪ್ಪ.
ಏ ಹಂಗೆ ಹೇಳ್ತಾನಲ್ಲ, ಅವ್ನು ಹೇಳ್ದಂಗೆ ಕೇಳ್ಕೊತ್ಕೊಂಡಿರ್ತೇನೆ ನೀನು. ಏನಿವ ಮಮ್ಮಿಯೋ, ಏನಿವನ ಪಪ್ಪಾನೋ, ಏನು ಶಿಸ್ತು ಬೆಳೆಸಿ ಇವನಿಗೆ, ಆ ಎಂಥವ ಅದ ಇವ, ನಮಗೆ ಹುಟ್ಟನ ನೀವ?
ಆ
ಅಲ್ಲ, ನೀ ಬೆಳೆಸಿಯಲ್ಲ ಅದಕ್ಕೆ ಹೇಳತ್ತೀನಿ. ಅವ ಎಷ್ಟು ಸೂಕ್ಷ್ಮ ಅದಾನ, ಏನದಾನ, ಖರೆ ಕೇಳಿದ್ರೆ ಅವ ಇಲ್ಲಿ ಹುಟ್ಟಬಾರ್ದಾಗಿತ್ತು, ಬೆಂಗಳೂರನ್ನ ಹುಟ್ಟಬೇಕಾಗಿತ್ತು ಅವ.
ಹೌದು. ಈಗ ನಾವ ತಗೋ, ನಾ ಹೆಂಗದನು ನೀ ಹೆಂಗದಿ ನೋಡೋ, ಬಿಳಿ ಗಡ್ಡೆ ಗಿಡ್ಡೆ ಬೋಳ್ಸ್ಕೋವನ ಅದನ್ ಸೆದ್ಕೋತ ಕುಂದಿರ್ತಿ. ನನ್ನಂಗ ಶಿಸ್ತಿನಂಗ ಬೆಳಸಾನ ಅವನು.
ಆಯ್ತು ತಡಿ, ಅವ ಏನೋ ಹೇಳಕತ್ತಾನ, ಮೊದ್ಲು ಅವನ ಕಡೆ ಹೋಗಿ ಬರ್ತೀನಿ, ಕೇಳ್ಕೊಂಡು ಬರ್ತೀನಿ.
ಹೋಗ ಹೋಗ್ ಕೇಳ್ಕೊಂಡ್ ಹೋಗ್.
ಪಪ್ಪ, ನಾನು ಮದುವೆ ಆಗ್ತೀನಿ, ಆದ್ರೆ ಒಂದು ಕಂಡೀಷನ್.
ಹ್ಞೂ, ಏನು ಕಂಡೀಷನ್ಲೆ ಮತ್ತೆ ನಿಂದ?
ನಾನು ಮದುವೆ ಆಗೋ ಹುಡುಗಿ ಒರಿಜಿನ್ ಇರ್ಬೇಕು.
ಒರಿಜಿನಲ್ ಇರ್ಬೇಕಾ?
ಒರಿಜಿನಲ್ ಅಲ್ಲಪ್ಪ, ಒರಿಜಿನ್ ಇರಬೇಕು.
ಏ ಒರಿಜಿನಲ್ ಅಂದ್ರೆ ಅದಾವದಲ್ಲ, ಎರಡು ಕಣ್ಣು, ಎರಡು ಕಿವಿ, ಎರಡು ಕೈ, ಎರಡು ಕಾಲು, ಕೂದ್ಲ.
ಅದಲ್ಲಪ್ಪ, ನಾನು ನಿನಗೆ ಹೆಂಗೆ ಹೇಳಿ, ನಾನು ನೀ ಏನು ಮಾಡ್ತೀಯ ನನಗೆ ಗೊತ್ತಿಲ್ಲ. ಒಟ್ಟು ಹುಡುಗಿ ಒರಿಜಿನ್ ಇದ್ರೆ ಅಟ್ಟ ನಾ ಮದುವೆ ಆಗೋದು, ಇಲ್ಲಾಂದ್ರೆ ಆಗೋದಿಲ್ಲ ನೋಡು.
ಏ ತಡಿಲೇ, ಅದೇನದ ಏನೋ ನೀವು ಏನು ಹೇಳ್ತಾನಪ್ಪ ಅರ, ಒಂದು ತಿಳಿವಲ್ತು ನನಗಿದು. ಒರಿಜಿನಲ್ ಒರಿಜಿನಲ್ ಅನ್ನತ್ತ ನೀವು ಏನಾರ ಅಂತಂತಡಿ. ಇವನ್ ದೋಸ್ತಗೆ ಹಚ್ಚಿದ್ರೆ ಬರೋಬ್ಬರಾಕೈತಿ, ದತ್ತಾಗ ಫೋನ್ ಹಚ್ತೀನಿ ತಡಿ.
ದತ್ತೆ,
ಹಾಂ.
ಅವ ಬಾದ್ಶಾ ಅಲಿಯಾಸ್ ಬಸ್ಯಾ ಎಲ್ಲದನ ಬತ್ನೇದಿದ್ನಲ್ಲ.
ಹಾಂ. ಅವ ಬರ್ತೀನಿ ಅಂದಾನಲ್ಲ, ಅವನು ಬಸ್ ಕಪ್ಪು.
ಹ್ಞೂ, ಯಾರು ನೋಡು?
ಕಾಕ.
ಬಾಚಾರಪ್ಪ.
ಹ್ಞೂ.
ಏನು ಕೇಳೋನು?
ಹಲೋ ದತ್ಯ.
ಹೇಳ ಕಾಕ.
ಏ ಇವ ಏನ ಕೇಳಕತ್ತಾನಲೇ ನಿಮ್ಮ ದೋಸ್ತ, ಲಗ್ನ ಮಾಡ್ಕೊಳಕ್ ಹ್ಞೂ ಅಂದಾನೀಗ ಭಾಳ ದಿವ್ಸದ ಮ್ಯಾಗ.
ಹೌದಣ್ಣ ಕಾಕ.
ಅದು ಏನು ಕೇಳತ್ತ ನನಗಂದ್ರೂ ತಿಳಿಯಲ್ತ್ಲೇ, ಅದೇನೋ ಒರಿಜಿನಲ್ ಅಂತ ನೋಡ.
ಒರಿಜಿನಲ್?
ಕಾಕ, ನೀ ತಲೆ ಕೆಡಿಸ್ಕೋಬೇಡ. ನನ್ನ ಜೀವದ ಗೆಳೆಯ ಅದಾನ ಕಾಕ. ಭೂಮಿ ಭೂಗರ್ಭ ಒಳಗಿದ್ರು ನಾ ಹೊಕ್ಕಿ ಹೇ ತಂದು ಬಿಡ್ತೀನಿ.
ಏಯ್, ಹೆಕ್ಕೇನು ಲೇ?
ಹೆಕ್ಕಿ.
ಏ ನಾವು ನೀವು ಜೋಡಿ ಮಾತಾಡಿದ್ರಾಗ ನಾವು ನೀ ನನ್ನ ಮಗನ ಲಗ್ನ ಆಗ ಹೋಗಿತ್ತ. ಲೇ ನಿನ್ನ ಮಗ್ಳು ಯಾರ್ದಾರು ಕೊಟ್ರು ಕೂಡ ಅವ್ರ ಕೈಯಾಗ ಫೋನ್ ಅದನ್ನ.
ತೋ ತೋ ಕೊಡು. ಯಾರ ಏನಂತ?
ಆಕ.
ಹಾಂ ಹೇಳ್ರಿ ಕಾಕಾರ.
ನಿಮ್ಮ ದೋಸ್ತ ಭಾಳ ದಿವಸ ಮ್ಯಾಗ ಲಗ್ನ ಮಾಡ್ಕೊಳಕ್ ಹ್ಞೂ ಅಂದಾನ, ಅದು ಒಂದೇನೇ ಕಂಡೀಷನ್ ಹಾಕ್ಯಾನಪ್ಪ, ನನಗಂತೂ ಏನೂ ತಿಳಿವಲ್ತದ.
ಏನು ಬೇಕಂತ್ರಿ ಅವಂಗ?
ಅದೇನೋ ಓರಿಜಿನಲ್ ಅಂತ ನೋಡಪ್ಪ ಅದು.
ಆತಾಡ್ರಿ ಕಾಕಾರ, ಆಯ್ತಾ ಇಲ್ಲೇ ಬಂದ್ ನೋಡ್ರಿ, ನಾ ಎಲ್ಲ ಮಾತಾಡಿ ತೋರಿ ಕಾಕಾರ. ಇಲ್ರಿ ಯಾಕೆ ಕಾಕಾರ? ನಿನ್ನ ಸಂಬಂಧ ಸಾಕಾಗೈತೆ ನೋಡಿ ನನಗೆ. ಬುಕ್ಕ ಪೆನ್ ತೊಗೊಂಡೆ ನಾಳೆ ಬರ್ದು ಬಿಡು, ನಾ ಓದ್ಬಿಡ್ತೀನಿ ಅದನ್ನು. ಬಂದು ಬಾದ್ಶಾ
ಮದುವೆ ಆಕ್ ಅಂದಿ ಅಂತಲ್ಲ, ಕಾಕ ಫೋನ್ ಹಚ್ಚಿದ್ದ. ಅದೇನು ಒರಿಜಿನಲ್ ಚಾಯ್ಸ್ ಬೇಕತ್ತಲ್ಲ, ಬೇಕಣೆ?
ನಮ್ಮ ಪಪ್ಪ ಫೋನ್ ಹಚ್ಚಿದ್ನ ನಿನಗೆ?
ಹಾಂ
ಅದು ಒರಿಜಿನಲ್ ಚಾಯ್ಸ್ ಅಲ್ಲಲ್ಲಿ, ನನಗೆ ಪ್ಯೂರ್ ಒರಿಜಿನ್ ಆಗಿರುವಂಥದ್ದು ಹುಡುಗಿ ಬೇಕು.
ಹಾಂ
ಆಗಲ ಏನ ಎಂದಿಲ್ಲ, ಒಕ್ಕಿ ಹೇಕಿ ತರ್ತಂತೆ ಹೋ ಮಗನ ತರೋಗೀಗ.
ತೋ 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 ಇವು ನಾವು ನನ್ನ ಮೇಲೆ ಆಣೆ ಹಾಕೊಂಡಿಲ್ಲ ನಾನು.
ಈಗ ಏನ್ರಲ್ಲಿ ನನ್ನ ಜೀವದ ಗೆಳೆಯರು ನೀವು, ದೋಸ್ತರು ಅದಿರಿ ನೀವು, ಇಷ್ಟು ಮಾಡಂಗಿಲ್ಲ ನನಗೆ. ನಮ್ಮ ಪಪ್ಪಾಗೂ ಅದೇ ಕಂಡೀಷನ್ ಹಾಕಿ ಬಂದೆ ನಾನು. ನನಗೆ ಒರಿಜಿನ್ ಹುಡುಗಿನ ಬೇಕಂತ ಹೇಳಿನ, ಅಂದ್ರೆ ನಾನು ಮದುವೆ ಆಕಿನ ಅಂತ ಹೇಳಿನಿ. ನನ್ನ ಜೀವದ ಗೆಳೆಯರು ಅದ್ರಿ ನೀವು, ಇಷ್ಟು ಮಾಡಂಗಿಲ್ಲ ಅಂದ್ರೆ ಹೆಂಗೆ ನೀವು ನಂಗೆ ಹೆಲ್ಪ್?
ಹೆಂಗೆ ಹೆಂಗೆ ಕಂಡು ಹಿಡಿದು ವರ್ಜಿನ್
ಗಂಡ ಹಿಡ್ದಲ್ಲ ಲೇ ಕೇಳೋನು, ಕಾಲ್ ಮಾಡ್ಕೊಂಡ್ ಬಡಿಸಿಟ್ಟಿ ನೀನು.
ವರ್ಜಿನ್ ಹುಡುಗಿ ಎಲ್ಲಿಂದ ತರುನು?
ಆತತ ಏನು ಮಾತಾಡಿ ಮುಗಿಸು ನಾಳ.
ನೀನು ಜವಾಬ್ದಾರಿ ತಗೋ.
ಕಾಲ್ ಮಾಡಿ ತೋಲೆ ಇದನ್ನ ತೋ ಹೊಡ್ತಾರ ಅವ್ರು ನಮ್ಮನ್ನ.
ನೋಡಪ್ಪ, ನೀವೇನು ಮಾಡ್ತೀರಿ ನನಗೆ ಗೊತ್ತಿಲ್ಲ. ನಾನೇನಾರು ಮದುವೆ ಆಗ್ಬೇಕಂತಂದ್ರೆ ಲವ್ನ ಮಾಡಿರ್ಬೇಕು. ಲವ್ ಮಾಡೋಂಥ ಹುಡುಗಿ ಹೆಂಗಿರ್ಬೇಕು? ಪ್ಯೂರ್ ಒರಿಜಿನ್ ಇರ್ಬೇಕು. ಅಂದ್ರೆ ನಾನು ಲವ್ ಮಾಡಿ ಮದುವೆ ಆಕಿನಿ, ಇಲ್ಲಾಂದ್ರೆ ಆಗೋದೇ ಇಲ್ಲ ನಾ ಮದುವೆ.
ನಿನ್ನ ಹಿಡಿದು ಹಿಡಿದು ಕು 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 ಕುಂಡ್ರ
ಏ
ಏ ಏನು ಅನ್ನಕತ್ತೀವಲ್ಲೇ
ಏನ್ಲೇ ಮಗನ.
ನಮ್ಮ ಏನಾರ ಮಾತಾಡ್ತೀವಲ್ಲ ನಾವನ, ಪೂರ್ತಿಯಾರ ಮಾತಾಡಂಗಿಲ್ಲ, ಗ್ಯಾಪ್ ಗ್ಯಾಪ್ ಕೊಟ್ಟು ಮಾತಾಡ್ಕೋತಾವ ನಾವ್ನ.
ನೀನು? ಹ್ಞೂ
ಹುಟ್ಟು ಗುಣ
ಏ
ಹಾ,
ಹಂಗಾದ.
ಯಪ್ಪು
ಹಿಂಗೆ ಗ್ಯಾಪ್ ಬಿಡಿಬ್ಯಾಡ, ನಿನ್ನ ಕೈ ಮುಗಿತೀನಿ ನಡ್ರಿ. ನಂಗೆ ಒಟ್ಟು ಹುಡುಗಿ ನೋಡಾಕತ್ ನಡ್ರಿ. ಏ ನಿನಗೆ ಯಾಕೈತಿಲ್ಪ ಹುಡುಗಿ ನೋಡೋದ?
ನಡ್ರಿ. ಏ ನಾ ಮಾತಾಡ್ತೀನ ಹಿರಿಯರ ಮನೆಗೆ.
ಏ ನನ್ನ ಜೀವದ ಗೆಳೆಯ ಅದಿಲ್ಲ ನೀನು, ನಡಿ.
ಹಾಂ ನಾ ಹಿರಿಯರ ಜೋಡಿ ಮಾತಾಡ್ತೀನ.
ಹ್ಞೂ ನಡಿ.
ಏ ಏ ಸಿರ್ಕಿ, ನೀನು ಅಲ್ಲಿ ಪಾ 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 ಪಾತಾಡ್ಬೇಕಾ?
ಏ ಬಿಡ ಓ ಏ ತೋದಲ್ಲ ಅಲ್ಲೇ ಬಾಚೆ.
ಏ ನಡಿ. ಹ್ಞೂ
ತೆಳ್ಳಗ ಬೆಳ್ಳಗ ಎತ್ತರ ಗಿಡ್ಗ ಒಂದು ಸ್ವಲ್ಪ ಬ್ರೌನಿ ಆದರೂ ಹುಡುಕ್ಬೋದು, ಸ್ವಲ್ಪ ಬ್ಯೂಟಿಫುಲ್ ಆದ ಹುಡುಗಿ ಆದರೂ ಹುಡುಕ್ಬೋದು ನಾವು. ಆದ್ರೆ ನೀ ಕೇಳಾಕತ್ತಿದ್ದು ಏನು ಗೊತ್ತನ? ಒರ್ಜಿನ್ ಐತೆ ಅಂತೇಳಿ ಕೇಳಕ್ಕೆ ಆಗತ್ತನ್ಲೇ ಇನ್ನೊಬ್ರ ಮನೆ ಕನ್ಯಾ ನಾವು ಹೋಗಿ ಕಾಲ್ ಮಾಡಿ ತೊಗೊಂಬಡ್ಸಾವಲ್ಲೇ ನಮ್ಮನ್ನಿ.
ಏ ನೀವು ಒಟ್ಟು ಏನು ಮಾಡ್ತೀರ ಗೊತ್ತಿಲ್ಲಪ್ಪ, ಹಂಗಿದ್ರೆ ಅಟ್ಟ ನಾ ಮದುವೆ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ನಾನು.
ಹಂಗಾದ್ರೆ ಒಂದು ಕೆಲಸ ಮಾಡ, ಇಲ್ಲೇ ನಮ್ಮ ಹಳ್ಳ್ಯಾಗ ನಮ್ಮ ರಿಲೇಷನ್ ಒಬ್ಬರು ಹೆಣ್ಣು ಐತಿ, ಕನ್ಯೆ ಐತಿ, ಅಲ್ಲಿ ಹೋಗುನು.
ಏನು ಮಾಡ್ಬೇಕು? ಹಾಂ,
ಅಲ್ಲಿ ಯಾರು ನಮ್ಗೆ ಏನು ಹೊಡಿಲಿ ಬಡಿಲಿ ನಡುತ್ತತಿ. ಇದಕ್ಕೆ ಒರ್ಜಿನಲ್ ಬೇರೆ ಕಡೆ ಕೇಳಿದ್ರೆ ಕಾಲ್ ಮಾಡಿ ತೊಗೊಂಬಿಡ್ತಾರೆ ಮಗನ ನಮ್ಮನ್ನ.
ನೀವು ಎಲ್ಲಿ ನೋಡ್ತೀರಿ ನನಗೆ ಗೊತ್ತಿಲ್ಲ, ಕನ್ಯಾ ನೋಡ್ರಿ ಒಟ್ಟ, ಬಟ್ ಒರಿಜಿನ ಇರ್ಬೇಕು ನೋಡಿ, ಇದು ಮಾತ್ರ ಮರಿಬೇಡ್ರಿ. ನಡ್ರಿ ಬರ್ರಿ.
ಆಯ್ತಾ ಬಾ ಹೋಗುನು.
ಏ ನಡಿ ಓ, ಜಲ್ದಿ ಜಲ್ದಿ ಹೋಗುಣ.
ಏನ್ ಮಾಡತ್ತಿಲಿ?
ನಡಿ. ಏನಿಲ್ಲ, ಬಾ ಬಾ ಬಾ. ಸರಿ.
ಸತ್ಯ, ಇವ ಏನೇ ಅಂಶನ್ಲಿ ಹೇಳುವಲ್ಲಾಗೇನ.
ಏನು ಎಬಸಿಲಿ?
ಏ ಏ ಏನು ಎಬ್ಸಿಲ್ಲ ಮರ, ಏನಿಲ್ಲ, ಸುಮ್ ಜಸ್ಟ್ ಫ್ರೆಂಡ್ ಜೊತೆ ಚಾಟಿಂಗ್ ಮಾಡಕತ್ತೀನಿ ಅಷ್ಟೇ, ಚಾಟಿಂಗ್.
ಬಾಯ್ ಫ್ರೆಂಡ್, ಗರ್ಲ್ ಫ್ರೆಂಡ್?
ಏ ಬಾಯ್ ಫ್ರೆಂಡ್ ಮರ, ನಮ್ಗೆ ಯಾರು ಹುಡುಗಿರು ಸಿಗ್ತಾರೆ ಹೇಳಿ? ಈಗ ಹುಡುಕಾಡಕತ್ತೀನಲ್ಲ, ಅದನ್ನಲ್ಲ ನಿಮ್ಗೆ ಹೇಳಿದ್ದೆ. ನಡ್ರಿ, ಮೊದಲು ಕನ್ಯೆ ನೋಡಕ್ ಹೋಗ್ ನಡ್ರಿ.
ಗ ಗ ಗ ಗ ಗ ಗಣ ಹಡಿಸಿ ಮಗ. ಅಲ್ಲಿ
ಏನು ಹೇಳಿ ಬಿಡ ಬಿಡ.
ಹುಡುಗಿ ನಿನಗೆ ನೋಡಕ್ ಹೊಂಟಾರು, ಅವ್ರು ನೋಡಕ್ ಹೊಂಟಾರು.
ಆಚಾಗ ನೋಡಕ್ ಹೊಂಟಾರಲ್ಲಿ.
ಮತ್ ನೀನು ಹುಡುಗನ ಥರ ರೆಡಿಯಾಗಿ ಬಂದಿಲ್ಲೋ.
ಒಂದೆಡೆ ಹಾಕಿ ಅವ್ನು ಒಲ್ಲೆ ಅಂದ್ರೆ ನನಗೆ ರಾಕತ್ತಿಲ್ಲ.
ಹಂಗ
ಅಲ್ಲೋಳೆ, ಇನ್ನ
ಹಾ.
ಬಾರೋ ಮರ.
ಬೇಕಾದಂಗೆ ಟೈಮ್ ಐತಿ, ವಿಚಾರ ಮಾಡ.
ಬರ್ರಿ ಕಾಕಾರ.
ಹ್ಞೂ
ನನ್ನ ಫಿಗರ್ ನೋಡಿ ನಾನೇ ಹಿಂಗದೇನಿ, ನನ್ನ ಮಗಳು ಹೆಂಗಿರ್ಬಾರ್ದು. ನಿನ್ ಕೊಟ್ಟು ಮದ್ವೆ ಮಾಡ್ತೀನಂತ ಬಿಟ್ಟು ಬಿಡೋದು. ನಾವು ನೋಡೋಣ ಎಲ್ಲಿದ್ದು ಹುಡುಗಿ ನೋಡಕ್ಕೆ ಹೋಕ್ಕಿ.
ಮಾವ, ಆ ನೀನೇ ಈಟದಿ, ನಿನ್ನ ಮಗಳು ಈಟದ, ಆಕೆ ನಾನು ಸೊಂಟ ಕಟ್ಕೊಂಡು ಅಡ್ಡಾಡ್ಲಿ ನಾನು? ಆಕೆಗೆ ಪೂರ್ತಿ ವಯಸ್ಸರಾಗಿಲ್ಲ.
ವಯಸ್ಸಾಗುತ್ತೆ ಮನ್ಯಾಗ ಇಟ್ಕೊಂಡು ಹಾಕಿ ಇಟ್ಕೊಂಡು ಜಪಾನ್ ಮಾಡ್ತಾನೆ. ನಡಿಲೇ, ಕೊಟ್ಟು ಮದ್ವೆ ಮಾಡ್ತೀನಂತ ಯಾಕೆ ತಲೆ ಕೆಡ್ಸ್ಕೊತಿ ಬಾ.
ಬ್ಯಾಡ ಮಾಮ, ಇಂಥ ಫಿಗರ್ ಬ್ಯಾಡ ನನಗೆ, ಸಾಕಾಗೈತಿ. ನಡಿ ಜಲ್ದಿ ನಡಿ, ಬ್ಯಾಡ ನಡಿ.
ಇನ್ನ ಎಂತ ಫಿಗರ್ ನೋಡ್ತಿ? ಅಕ್ಕ ಹೇಳ್ತಿ.
ಬಂದ್ರ ಬರ್ರಿ ಬರ್ರಿ, ಕೂಡ್ರಿ ಕೂಡ್ರಿ
ಬೀರ್ ನಿಂತಾರ ನಿಮ್ಗೊಂದು ಇದಕ್ಕೆ
ಏ ನಮಸ್ಕಾರ ರೀ.
ಕೂಡ್ರಿ.
ನಾ ಅಂತೀನಲ್ಲಿ.
ನೀರು ತುಂಬಪ್ಪಿ. ಆರಾಮದ್ರಿ ಎಲ್ಲಾರು?
ಹಾಂ, ಆರಾಮ ನೋಡ್ರಿ.
ನೀವು ಆರಾಮದಿರಿ?
ಹ್ಞೂ, ಆರಾಮದೇನ. ಬಾಪಿ ತಗೊಂಬ
ಹುಡುಗಿನ ಕರೆಸ್ರಿ.
ಬರ್ತಾರೆ.
ಹುಡುಗ ಬಂದಲ್ಲ ನೀವು.
ಬರ್ತಾಳ ತಗೋರು.
ಏನ್ಲೇ ಅದು ಹಿಂಗೆ ಮಾಡ್ರ ಒಂದು ತು ತು
ಏ ಏನು ಒಲೆ ತುತ್ತನ್ನ?
ಆ
ಹ್ಞೂ, ಮತ್ತು ಏನು ಅಂದ ಅನ್ಕೋ ಕೂತೀನಿ ಆಪಿದ್ದಂಗದ ಇಲ್ಲಿ ಒಟ್ಟೆ ಎಲ್ಲಿ ಹೋದ್ರು.
ಅಲ್ಲೋಲಿ ಬ ಬ ಬ ಬ ಆ
ಏ ಏನು ಒಲೆ ಬಾಳೆಕಾಯಿ ಹೌದಿಲ್ಲ?
ಏ ಬಾಳ ತಂಬರ.
ಆ ಆ ಆ
ಏ ನನ್ನ ಯಾಕೆ ನೋಡತ್ತಿಲೇ?
ಅದೇನು ಸೋದರ ಮಾವಂದಾಗೈತನ? ಏಯ್ ಬಾಳೆ ತಿನ್ನ.
ತಿನ್ರಿ, ಸುಮ್ ತಿನ್ರು.
ಏ ನೀವು ಬಾಳೆಹಣ್ಣು ತಿನ್ನಕ್ ಬಂದ್ರಿ, ಹಣ್ಣು ನೋಡಕ್ ಬಂದ್ರಿ? ಸುಮ್ ತಿನ್ರಿ ನೀವು,
ತಿನ್ನಾಕ ಬಂದಾರಿ ಅವ್ರು.
ಸುಮ್ ತಿನ್ರಿ ಎಲ್ಲಾರು.
ಬ ಬಾ ಹಾಕ್ಯಾರ ನೋಡು.
ಇದು ಯಾರು ಹೊಲ್ದಾಗ ಬೀಳ್ತಿರ್ಬೇಕ?
ಏ ಎಲ್ಲ ಬೆಳೆದಿರ್ತಾರಲೇ, ಸುಮ್ ತಿನ್ನ.
ಅವ್ರ
ಹೆಣ್ಣು ಸಿಕ್ತಂತೆ ಹುರುಪಾಗದ್ರನ
ಏ ಬಂದ್ರ ಬರ್ಲಿ ತಡಿ, ಹೆಣ್ಣಾರ ನೋಡೋಣ ಮೊದಲು.
ನೋಡ್ರಿ ಅವಲಕ್ಕಿ ತಾಡ್ ತುಂಬೈತಿ.
ಇರ್ಲಿ ಬಿಡ ಸಾಕ, ಬೀಗ್ರ ಏನಾರು ತಿಳ್ಕೊಂಡಾರ ಅವ್ರು.
ಹುಡುಗಿ ಕಾಣಿಸ ಬಿಡ, ಮೊದಲು ನಾಷ್ಟ ಮಾಡ.
ಇಡಲೇ ಕೆಳಗ ಅದನ್ನ ಯಾಕೆ ಇಟ್ಟಾಕತ್ತಿ? ತಿನ್ನ ಅದನ್ನ ಮೊದಲು.
ಸಾಕ್ ನನಗೆ.
ಸಾಕ?
ಯಾಕ ತಿನ್ಬೇ?
ತಿನ್ನಿದೊಂದು ಬಾಳೆನ ದೊಡ್ಡದೈತಿ ತಗೋ.
ತಿನ್ನಿನ. ಏಯ್ ತಿನ್ನ.
ತಿನ್ಸ್ರಿ ಪ್ರೀತಿಯಿಂದಕ್ಕ.
ಇರ್ಲಿ ತಗೋ, ನಿಮ್ಮ ತಮ್ಮಂದೈತಿ.
ಓ ಅಣ್ಣ ಏನು?
ಮಾವ, ಏನಿದು ಬುಲ್ಲೋರೆ ಬಾಳೆನ ಇದ್ದಂಗೆ ಐತೆ ಇದು. ಏ ಮಾವ, ಮಾವ, ಏ ಮಾವ.
ಏ ಸುಮ್ತೀನಿ ಅಲ್ಲಿ.
ಏ ಸುಮ್ ತಿನ್ಲೇ ನೀನು, ಹೆಣ್ ನೋಡಕ್ ಬಂದೆ, ಬಾಳೆಹಣ್ಣು ತಿನ್ನಕ್ ಬಂದೆ ನೀನು?
ಹ್ಞೂ ಪಾಪ, ಹ್ಞೂ ಪಾಪ.
ತಿನ್ರಿ ತಿನ್, ಸುಮ್ ತಿನ್ರಿ ಸಾಕೇನು.
ನಾಷ್ಟ ಮಾಡ್ತೇನೆ ತಗೋಣ.
ಏ ಇಲ್ಲ ಇಲ್ಲ ಮಾವ, ಕುಂದ್ರ ಕುಂದ್ರ ಕುಂದ್ರ.
ಸುಮ್ ತಿನ್ ತಿನ್ ತಿನ್.
ನೀರು
ನೀರ್
ಏ ಮಲ್ ತಿನ್ನೋದಾರ ಮುಗ್ಸಲೇ ನೀ.
ಆಲೆ ಆಗೈತಿ.
ಏ ಸುಮ್ ಕುಂಡ್ರಲೇ ಆಗಿದ್ರೆ.
ಏ ತಗೋ, ಇದ್ ನೋಡ್, ನೀನ ತಿನ್ನ.
ಕೊಡು.
ತಗೋ, ಇದನ್ನ ಬರೀ ತಿನ್ನಾಕ ಬಂದಂಗ ಅದಿ, ತಿನ್ನ.
ಇಲ್ಲ ತಿನ್ನು, ತಗೋಲೆ ತಿನ್ನು ತೋ.
ಏ ತಿನ್ನಕ್ ಬಂದಿ, ಹೆಣ್ಣು ನೋಡಕ್ ಬಂದಿ?
ಹೋಗ್ತೀನಿ ಮತ್ ನಾ.
ಏ ಸುಮ್ ಕುಂದ್ರಲೇ, ಸುಮ್ ತಿನ್ರಿ ಎಲ್ಲಾರು.
ಹೋಗ.
ಪಪ್ಪ, ಈ ಬರೀ ಇದಾತ. ನಾ ಹೇಳಿದ್ದೆ ಏನ್ ಮಾಡಿದೆ?
ಏ ಮಾಡ್ತೀನಿ ತಡಿಲೇ, ನಿಂದೊಂದು ಅವನೊಂದು ಕಿರ್ಕಿರಿ ರಗಡಾಗೈತೆ ನೋಡಿ ನನಗೆ.
ಅದೆಲ್ಲ ಬಿಡ್ರಿ, ಹೆಣ್ಣು ಕರಸ್ರಿನ.
ಕರ್ಸುನು ಕರ್ಸುನು. ಶ್ರೀಕ್ಯಾ, ನಾ ಹೇಳ್ದಲ್ಲ, ಏನು ಮಾಡಿದೆ ಅದ?
ಹೇಳ ಕಾಕಾರ. ಯಾವ್ದು ಕಾಕಾರ?
ಏನು ಹೇಳ್ದಿಲ್ಲ, ಚಾಯ್ ಸಾಯ್ ಏನದು ಒರಿಜಿನಲ್?
ಹಾಂ, ಅದನ್ನ ರೀ ಕೇಳ್ತೇವೆ, ಸೂಕ್ಷ್ಮ ಐತೆ ಕೇಳ್ತೇವ್ರಿ.
ಹಾಂ, ಅದನ್ನ ಮಲ್ ಕೇಳ.
ಏ ಕೊಡ್ತೋಳಿ ಯಾವಾರಲ್ರಿ.
ಏ ಕೇಳಿರಿ, ಹೆಣ್ಣಿನ ಬಗ್ಗೆ ಏನೈತೆ ಕೇಳಿರಿ. ಏನು ಕೊಡ್ತಗೊಳೋದು, ಬೆಳ್ಳಿ ಬಂಗಾರ ಏನು ಹೇಳ್ರಿ, ಕೇಳಿರಿ. ಅದ್ರಾಗ ಏನೈತ್ರಿ?
ಅದಲ್ರಿ, ಅದಕ್ಕಿಂತ ಒಂದು ಪರ್ಸ್ನಲ್ ಇತ್ತು ರೀ, ಅದಕ್ಕೆ ಕೇಳತ್ತಿದ್ವಿ.
ಏ ಏನು ಕೇಳಿರಿ, ಅದ್ರಾಗ ಏನೈತೆ ಕೇಳಿರಿ. ಏನು ಹೇಳಿ ಹೇಳ್ರಿ ಬೇಗ.
ಹಾಂ, ಅದು ಏನಿಲ್ಲ ರೀ, ನಿಮ್ಮ ತಂಗಿ ಅದಾಳಲ್ರಿ.
ಹಾಂ ರೀ. ಹಾಂ ರೀ.